ಶ್ರೀರಾಮಚಂದ್ರ ಮಲ್ಲಿಕಾರ್ಜುನ. ಮೊಟ್ಟ ಮೊದಲ ಬಾರಿಗೆ ನಾವು ಕಲಬುರಗಿ ಗ್ರಾಮಕ್ಕೆ ಬಂದೇವು. ಇಲ್ಲಿ ಒಂದು ಮೂರು ದಿವಸ ಆಯ್ತೇವ ನಾವು ಇಲ್ಲಿ ಪ ಸುಡುಗಾಡದಾಗ ಪಣ ಕಟ್ಟಕತ್ತ. ಶ್ರೀರಾಮಚಂದ್ರ ಮಲ್ಲಿಕಾರ್ಜುನ ದೈಸಡಾಗಿದ್ದಲ್ಲಿ ವಿಷ್ಣುವರ್ಧನ, ಅಮೀರ್ ಟಾಕಿದ್ದಲ್ಲಿ ಶಿವರಾಜ್ ಕುಮಾರ್. ಬರೀ ಸವಾ ರೂಪಾಯಿ ಇಟ್ಟು ಕೇಳ್ರಿ, ಕರೆಕ್ಟ್ ಆಗಂಗೆ ಹೇಳ್ತಾನೆ ಭವಿಷ್ಯ ನಿಮ್ಮದು. ನಿಂದ ಹಿಂದಾಗಡೆ ಹೇಳ್ತಾನೆ ಹೋಗಾಗ.
ಏ ಅಣ್ಣ, ಹಿಂದ್ ಸರಿ, ಹಿಂದ್ ಸರಿ.
ಈಗ ಸದ್ಯಕ್ಕೆ ಸಾಹುಕಾರ್ತಿ ಸ್ವಲ್ಪ ಸಮಾಧಾನ ಆಗ್ರಿ ಅಪ್ಪ, ಸ್ವಲ್ಪ ಸಮಾಧಾನ ಆಗ್ರಿ. ಈಗ ಸದ್ಯಕ್ಕೆ ಸಾಹುಕಾರ್ತಿ ಭವಿಷ್ಯ ನೋಡ್ಬೇಕಾದ್ರೆ ಬ್ರೇಕ್ ಇಲ್ಲಾರ ಗಾಡಿ ಹೆಂಗ್ ಹೊಂಟಿದ್ದೀನಿ ನಿಂದು. ವಾದಲ್ಲಿ ಶಾಂತಿ ಇಲ್ಲ, ಬಂದಲ್ಲಿ ಶಾಂತಿ ಇಲ್ಲ, ಕುಂತಲಿ ಶಾಂತಿ ಇಲ್ಲ, ನಿಂತಲಿ ಶಾಂತಿ ಇಲ್ಲ. ಒಂದ್ ಸ್ವಲ್ಪ ಈ ಮನೆಗೆ ಕಾಡಾಟ ಹತ್ತದ, ಆ ಮೂಲ್ಯಾಗ ಒಂದ್ ಸ್ವಲ್ಪ ಮಾಡಿಸಿದ್ದ ಕಾಣಕತ್ತದ, ತಕ್ಕೋಬೇಕು ನೀವು ಅದನ್ನ.
ಅದಕ್ಕ ನಾ ಹಲೋ, ಅದಕ್ಕ ನಾ ನಿನಗೆ ಏನ್ ಹೇಳಿದ್ನಿ, ಹೋಗೋ ಬುಡ್ಬುಡ್ ಗ್ಯಾಸ್ ಸುಮ್ಮ ಅವ್ನ ಪಾಡಿಗೆ ಅವ್ನ ಹೊಟ್ಟಿದ. ಬುಡ್ಬುಡ್ಕರ್ ಮಾತ್ ಹೆಂಗಿರ್ತಾವ ಗೊತ್ತನ? ಬುಡ್ಬುಡ್ಕರ್ ಮಾತ ಬುಡ್ತನ ಸುಳ್ಳತ್ತ. ಹೋಗೋನ್ ಸುಮ್ಮ ಕರೆದಿಲ್ಲ, ನೀ ಕರೆದು ಗ್ಯಾಸ್ ಹಾಕೋದಂಗ ಆತೀಗ. ಇಲ್ಲದೊಂದ್ ಏನ್ರ ಹೇಳ್ಕೊತ ಕೂತಾನವ.
ನೋಡ ಸಾವುಕಾರ, ನಿಂದ ಏನ ಭವಿಷ್ಯ ಅದ ಹುಲ್ಲ ಬಿಚ್ಚಿ ಹೇಳಕತ್ತೀನಿ ನಾನು. ಬುಡಬುಡಿಕೆರ ಮಾತು ಬುಡತನ ಸುಳ್ಳು ಅಂತ ಹೇಳ್ಬೇಡ, ನೀನು ಹಂಗ ಕೊಂಡಿರ್ಬೇಕಾಕೈತಿ. ನಾವು ಮೂರು ದಿನ ರ- ಸುಡುಗಾಡದಾಗ ಪಣ ಕಟ್ಟಿ ಬಂದೀವಿ ಇಲ್ಲಿ. ಹೇಳಕತ್ತಿನಲ್ಲ, ನಿನ್ ಕೆಲಸ ಸುದ್ದ ಆಗತ್ತದ, ಗಡಬಡ ಮಾಡಬೇಡ, ಸ್ವಲ್ಪ ಸಮಾಧಾನದಿಂದ ಕೇಳ್ಬೇಕು ನೀನು.
ಆಯ್ತಲ್ರಿ ಬಿಡ್ಬಿಡ್ಕ ಏನ್ ಹೇಳ್ತೀರಿ?
ಹೇಳಕತ್ತಿನಲ್ಲ, ನಿನಗೊಂದ್ ಸ್ವಲ್ಪ ಕಾಡಾಟದ, ಒಂದ್ ಸ್ವಲ್ಪ ಮಾಡಿದ್ದದ, ಅದನ್ನ ಮಾಡಿಸಿದ್ದ ತೆಗಿಬೇಕಾಗತ್ತದ.
ಮತ್ ಅದಕ್ಕೆ ಏನ್ ಮಾಡ್ಬೇಕ್ರಿ?
ಈಗ ನಿನ್ನ ಭವಿಷ್ಯ ನೋಡ್ಬೇಕಾದ್ರೆ ಮಂದಿ ಮಕ್ಕಳ ಒಳಗ ಸುಖ ಇಲ್ಲ, ಹೊರಗಿನ ಮಂದಿ ಬಲ ಬಾಳ ಅದ ನಿನಗ. ಒಂದ್ ಸ್ವಲ್ಪ ಫೋನ್ಯಾಗ ಮಾತಾಡೋದು ಕಡಿಮೆ ಮಾಡ್ಬೇಕು ನೀನು.
ನಾ ಫೋನ ಯೂಸ್ ಮಾಡಂಗಿಲ್ರಿ.
ಬರೀ ಎಷ್ಟ್ರಾಗ ಗ್ರಾಮದಾಗ ಹೋಗಬಾರ್ದು ನೀನು, ಕೆಲಸ ಸುದ್ದಾಗೋದಿಲ್ಲ ನಿಂದ. ಸುತ್ತಾಡಿ ಕಂಟಕ ಅಲ್ಲೇ ಬಂದು ಬೀಳಕತ್ತಾವ.
ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿ ಅಂತ ನೀವು ಇಲ್ಲಿ ಕರ್ಸೀರಿ ನಾನು.
ಹೇಳಕತ್ತೀನಿ, ಕೆಲಸ ಸುದ್ದಾಗತ್ತದ, ಒಂದ್ ಸ್ವಲ್ಪ ಮುಂದೆ ಬಾನಿ, ಗೇಟ್ ಬಂದ್ ಮಾಡ್ಬೇಡ, ಸ್ವಲ್ಪ ಮುಂದೆ ಬಾನಿ.
ಏ ಸಾಕ್ ಸಾಕ.
ಈಗ ಒಂದ ಮಾತಿನಾಗ ಹೇಳ್ಬೇಕಾದ್ರೆ ಮಂದಿ ಮಕ್ಕಳೊಳಗ ಸುಖ ಇಲ್ಲ, ಬಾಯಾಗ ಬೆಲ್ಲ ಬೆನ್ನಾಗ ಕತ್ತರಿಯಾಗಿ ಬೆನ್ನತ್ತಿ ಬಿಟ್ಟದ. ಸಾಹುಕಾರ ಒಂದು ಕೆಲಸಕ್ಕೆ ಕೈ ಹಾಕ್ಯಾನ, ಕೆಲಸ ಆಗ್ತದೋ ಇಲ್ಲ ಅಂತ ಚಿಂತೆ ಕಾಡಕತ್ತದ ನಿನಗ.
ಹಾ, ಕರೆನ ಆಯ್ತ
ಮಾತು ಬರ್ತಾವಿಲ್ಲ ನಿಮ್ ಇಬ್ಬರಿಗೆ? ಅಲ್ಲ ಮೂಕರ್ಗತ್ಲೆ ನಿಂತಿರಲ್ಲ.
ಮಾತಾಡಕತ್ತಿಲ್ಲ ಮತ್ ನೀ ಹೇಳ ಇಲ್ಲಿ ನೀವ್ ಹೇಳಿದ ಕೇಳಾಕತ್ತೀನ.
ಏನ ಬರ್ಬಸ್ ಮಾಡ್ಬೇಕು ನಿಮಗ?
ನೀವು ಮಾತಾಡ್ರಿ, ಆಮೇಲೆ ಹೇಳ್ತೀವಿ ನಾವು.
ಅಲ್ರಿ, ಒಂದ್ ಕೇಳ್ತೀನಿ, ಅದನ್ರ ಕರೆ ಹೇಳ್ತೀರೇನ್ರಿ?
ಬೇಕಾದ ಕೆಲಸ ಸಾಹುಕಾರ, ನಿನ್ನ ಭವಿಷ್ಯ ಕರೆಕ್ಟ್ ಆಗುವಂಗೆ ಹೇಳ್ತೀನಿ.
ಆಕಿಗೆ ಮಕ್ಕಳ ಇಲ್ರಿ ಒಟ್ಟ, ಅದ್ರ ಸಂಬಂಧ ದಿನ ಜಗಳ ಹತ್ತದ ನಮ್ಮ ಇಬ್ಬರಿಗೆ ಮನ್ಯಾಗ. ಒಟ್ಟ ದ- ರಾತ್ರಿ ಬೆಳ್ತಾನ ನಿದ್ದಿನ ಇರಂಗಿಲ್ಲ, ಒಟ್ಟ ಜಗಳಾಡೋದ ಜಗಳಾಡೋದ.
ಮಕ್ಕಳ ಫಲ ಇಲ್ಲ.
ಹಾ, ಮಕ್ಕಳ ಫಲ ಇಲ್ಲ.
ಹುಡುಗರು ಏನು ಮನೆ ಕೂಗಾಡಿ ಹೊಡಿಲತ್ತಾವ ಅಂದ್ರೆ ಮಕ್ಕಳಾಗ್ತವೆ ಈಕಿಗೆ.
ಈ ಹುಡುಗರು ಕೂಗ್ ಹೊಡೆದ್ರ ಈಕಿಗೆ ಮಕ್ಕಳ ಆಕಾವ.
ಆ ಹುಡುಗರ ಗರ್ಜನೆ ಹಂಗೈತಿ.
ಹಾ?
ಹೇಳಕತ್ತೀನಿ, ಕೆಲಸ ಸುದ್ದಾಗತ್ತದ. ನಾಳೆ ರಾತ್ರಿ ಹನ್ನೆರಡು ಗಂಟೆಗೆ ಬಾಗಲ ಕುಲ್ಲ ಇಡು, ಪಣ ಕಟ್ಟಿ ಹನ್ನೆರಡು ಗಂಟೆಗೆ ರಾತ್ರಿ ಬಂದು ಮನಿ ಹೊಕ್ಕು ಹೊರಗೆ ಬರ್ತೀನಿ ನೋಡು. ಮಕ್ಕಳ ಆಟ ಹೆಂಗ ಸುದ್ದಾಗತ್ತದ.
ಯಾರ ನೀ ಮನಿ ಹೊಕ್ಕ ಹೊರಗ ಬರ್ತೇವ ಏನೇನ ಅಲ್ಲಿ ಕೂಗೋಡು ಹುಡುಗ ಹುಡುಗರು ಬರ್ತಾರ ಒಳಗ.
ಅವ್ರು ಬಂದ್ರೆ ಕೆಲಸ ಆಗೋದಿಲ್ಲ.
ಇಲ್ಲ, ನೀವೆಲ್ಲ ಬಂದು ಹೋಗುತ್ತನ ಏನು ಗಂಟೆ ಬಾರಿಸ್ಲೇನಟತನ?
ಮಕ್ಕಳು ಬೇಕ ಬೇಡ ನಿನಗ
ಮಕ್ಳು ಬೇಕಂದ್ರೆ ಎಲ್ಲ ಹಿಂಗೆ ಹೇಳದಿರ್ತದೇನು?
ಮಕ್ಕಳು ಬೇಕಾದ್ರೆ ಬಾಗಲ ಕುಲ್ಲ ಇಡಬೇಕು, ಪಣ ಕಟ್ಟಿ ರಾತ್ರಿ ಹನ್ನೆರಡು ಗಂಟೆಗೆ ಮನೆ ಹೋಗ್ತೇವೆ ನಾವು. ನಿನ್ನ ಕೆಲಸ ಸುದ್ದ ಆಗ್ತದೆ. ಈ ಹುಡುಗರ ಕೈ ಕೊಟ್ರೆ ಕೆಲಸ ಸುದ್ದ ಆಗುದಿಲ್ಲ. ಈ ಹುಡುಗರು ಕೊತ್ತಲ್ಲಿ ನೆಲ ಕೆದರಾಕತ್ತಾವ.
ಬುಡ್ಬುಡ್ಕೆ ನೀ ಮಕ್ಕಳ ಮಾಡಿ ಕೊಡಕ್ ಬಂದೀವ.
ಬ್ಯಾಡ ನಿನಗೆ ಮಕ್ಕಳು ಬ್ಯಾಡ ಆಗಿತ್ತಂದ್ರೆ ರಾತ್ರಿ ಹನ್ನೆರಡಕ್ಕೆ ಇವನು ಸುಡಗಾಡ್ಕ ಕಳಿಸು.
ಅವನ್ ಸುಡುಗಾಡ ಕಳ್ಸಿದ್ರ ಅವನ್ಯಾಕ್ ಮದುವೆ ಆಗಿ ಇಲ್ಲಿ ಬರ್ತಿದ್ನ್ಯಾ?
ಅವನಿಗೇನು ಕೊಲಂಗಿಲ್ಲ. ಇವನಂತ ಗೊಂಬೆ ಮಾಡಿ ಒಂದು ಬೆಂಕಿ ಹಚ್ತೀನಿ ನೋಡು, ಮನ್ಯಾಗ ಹೆಂಗ ಆಗ್ತದ ನಿನಗ
ನನಗ ಗೊಂಬಿ ಕೊಡೋದು ಬೇಡ, ನನಗೊಂದ ಮಗು ಕೊಡು ಸಾಕಷ್ಟ.
ಮ ಹೇಳಕತ್ತೀನಲ್ಲ, ಹನ್ನೆರಡಕ್ಕೆ ಬಾಗಲ ಕುಲ್ಲ ಇಡು ಅಂತ.
ಅಲ್ಲ, ಹನ್ನೆರಡಕ್ಕ ಅಷ್ಟೇ ಬಗಲ ಕೂತ್ರ ಮಕ್ಕಳಕ್ಕ ಅಂತ ಏನ್ ರೂಲ್ಸ್ ಐತೆನ?
ಕೆಲಸ ಸುದ್ದಾಗತ್ತದ. ಹನ್ನೆರಡಕ್ಕೆ ನಾವು ರಾತ್ರಿ ಪಣ ಕಟ್ಟಿ ಬಾವು ಕನಿಸಿ ಬಿಡ್ತೇವೆ.
ಬಾವು ಕಾಣಿಸ್ತೇನ್ ಕೋ ಕಾಣಿಸ್ತೇ ತಿಳಿವಲ್ತ ನನಗ.
ಕೆಲಸ ಸುದ್ದಾಗತ್ತದ, ಗಡಬಡ ಮಾಡಬೇಡ. ಹೇಳಕತ್ತೀನಲ್ಲ ನಿನಗ, ಮಂದಿ ಮಕ್ಕಳ ಒಳಗ ಸುಖ ಇಲ್ಲ, ಹೊರಗಿನ ಮಂದಿ ಹೊಲ ಜಾಸ್ತಿ ಇದೆ. ಮಂದಿ ಮಕ್ಕಳೊಳಗ ಒಂದ್ ಸ್ವಲ್ಪ ಮಾಡಿಸಿದ್ದದ. ಸಾವುಕಾರ ನಿನಗೆ ಹೇಳ್ಬೇಕಾದ್ರೆ ನೋಡಪ್ಪ, ಕತ್ರಿ ಅದಿ ತುಳಿಬೇಡ, ಕರಿ ಅರ್ಬಿ ಮೈ ಮೇಲೆ ಹಾಕಬೇಡ, ಮೂರು ಮಂದಿ ಕೂಟ ದೋಸ್ತಿ ಮಾಡಬೇಡ.
ಆಯ್ತಾಯ್ತು.
ಕರಿ ಅರ್ಬಿ ಕತ್ರಿ ಅದಿ ಮೂರು ಮಂದಿ ಕೂಟ ದೋಸ್ತಿ ಮಾಡಿದ್ರೆ ಹೊಡೆದಾರ್ದಾಗ ಉಪ್ಪು ಕಟ್ಕೊಂಡು ಹೋಗಿ ಕೆಲಸ ಮಾತ್ರ ಆಡ್ತಾರ ಆಗ್ತದ. ಕತ್ರಿ ಅದಿ ತುಳದಲ್ಲಿ ಉರುಪಾಟಿ ಕುಚ್ಚಿನ ಕೋಳಿ ಬಿಡ್ಬೇಕು.
ಹಾ ರೀ.
ಒಂದು ತಾಯ್ತ ಮಾಡಿ ಕೊಡ್ತೀನಿ, ಹನ್ನೊಂದ್ ದಿನ ನಡದಾಗ ಕಟ್ಕೊಂಡು ಹರಿ ನೀರಾಗ ಬಿಟ್ರೆ ನಿಮ್ಮ ಕಂಟಕ ದೂರ ಆಗ್ತದ.
ಹಾ ರೀ.
ಕೆಲಸ ಮಾತ್ರ ಸುದ್ದಾಗತ್ತದ.
ತಲೆ ಸುತ್ತಾದ್ರ ಸಾಕಾಡ್ರಿ, ಒಂದ್ ಹುಂಜ, ಒಂದ್ ಕೋಳಿ, ಒಂದ್ ಎಮ್ಮಿ ಕೊಡ್ತೀವ್ರಿ.
ಅಲ್ಲ ಸಾವುಕಾರ್ತೀನಿ, ಎಮ್ಮೆ ಕೊಟ್ರೆ ನಾ ಕೋಣ ಎಲ್ಲಿಂದ ಹುಡ್ಕಾಡ್ಲಿ ಅದಕ್ಕೆ?
ಹಣ ಒಂದ್ ನಿಮ್ ಮನ್ಯಾಗ ಇರ್ತೈತಲ್ರಿ ನಾ ಎಮ್ಮಿ ಕೊಟ್
ಎಮ್ಮೆ ನೀ ಏನು ಎಮ್ಮೆ ಕುಡಿದು ಬೇಕಾಗಿಲ್ಲ ನನಗ. ಅಮಾಸೆ ದಿನ ರಾತ್ರಿ ಬಂದು ಹೋದ್ರ ಸಾಕು, ನಿನ್ನ ಕೆಲಸ ಸುದ್ದಾಗತ್ತದ.
ನಾ ಅಮಾಸಿಗೂ ಬರಂಗಿಲ್ಲ, ಹುಣಿಗೂ ಬರಂಗಿಲ್ಲ. ನನಗೊಂದು ಉದಾಹರಣೆ ಕೊಡ್ರಿ.
ಬಹಳ ಮಂದಿಗೆ ಮಕ್ಕಳ ಕೊಟ್ಟಿ, ನಿನಗೆ ಸಂಶಯ ಇದ್ರ ಮೀನಾಕ್ಷಿನ ಕೇಳು ಹೋಗಿ.
ಮತ್ತ ಆಕಿಗ್ ಮಕ್ಕಳಾಗಿಲ್ಲಲ್ರಿ, ಮದುವೆ ಆಗಿನ ಆರ್ ತಿಂಗಳು ಆಗಿಲ್ಲ.
ಆರು ತಿಂಗಳಲ್ಲಿ ಈಗ ಹಚ್ಚಗ ಹೇಳಕ್ಕೆ.
ಅಜ್ಜಿಗಾಗಿದ್ ನಿಮ್ಗೆ ಹೆಂಗ್ ಗೊತ್ತತ್ರಿ?
ಆಕಾರ ಬದಲಾಗ್ಯದ ಹುಡುಗಿದ್ ನೋಡು.
ಆಕಾರ ಬದಲು ಮಾಡಕ್ ಹೋಗಿದ್ರ ಅಂದಂಗಾತ.
ರಾತ್ರಿ ಪಣ ಕಟ್ಟಿ ಹನ್ನೆರಡಕ್ಕೆ ಮನ್ಯಾಗೆ ಹೋಗ್ತೀವಿ ನಾವು.
ಹಂಗ ಅದಕ್ಕ ಬುಡ್ಬುಡಿಕೆ ಅಂದಾರ ನಿಮಗ.
ಅದೇನು ಕೆಲಸ ಮಾತ್ರ ಸುದ್ದ ಆಗತ್ತದ, ಗಡಬಡ ಮಾಡಬೇಡ್ರಿ. ದಯವಿಟ್ಟು ಒಂದು ಸಣ್ಣ ಪ್ರಯತ್ನ ಇದು. ನಾನು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಬುಡುಬುಡಿಕಿ ಬಸ್ಯಾ ಅಂತ ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ತಾವೆಲ್ಲರೂ ನೋಡ್ರಿ, CHIDANANDcomedy ಅಂತ ಹೇಳಿ. ತಮಗೆ ಈ ಒಂದು ಸ್ಕಿಟ್ ಇಷ್ಟ ಆಗಿದ್ರೆ ದಯವಿಟ್ಟು ಜೋರಾದ ಚಪ್ಪಾಳೆ ಮುಖಾಂತರ ಈ ಕಲಾವಿದರನ್ನ.